ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹೊನ್ನೂರು ಗ್ರಾಮದ ವಿದ್ಯಾರ್ಥಿ ನಿಲಯಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ದಿಡೀರ್ ಭೇಟಿ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಸಾರ್ವಜನಿಕ ವಿದ್ಯಾರ್ಥಿ ನಿಲಯಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ದಿಡೀರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆಯುತ್ತಿರುವ ಸಾರ್ವಜನಿಕ ವಿದ್ಯಾರ್ಥಿ ನಿಲಯಕ್ಕೆ ಭಾನುವಾರ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಭೇಟಿಯ ಸಮಯದಲ್ಲಿ ವಿದ್ಯಾರ್ಥಿಗಳು ನಿಲಯದಲ್ಲಿ ಹಾಜರಿರುವುದು, ವಿದ್ಯಾರ್ಥಿಗಳು ಇರುವ ಕೊಠಡಿಗಳನ್ನು ಪರಿಶೀಲಿಸಿ ವಿದ್ಯಾರ್ಥಿ ನಿಲಯದಲ್ಲಿ ಶಿಸ್ತನ್ನ ಕಾಪಾಡುವುದು, ವಿದ್ಯಾರ್ಥಿಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು, ಸ್ವಚ್ಛತೆ ಕಾಪಾಡಿಕೊಳ್ಬೇಕು, ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ, ಕಂಪ್ಯೂಟರ್ ಶಿಕ್ಷಣ ನೀಡಬೇಕು, ವಿದ್ಯಾರ್ಥಿಯ ನಿಲಯದಲ್ಲಿರುವ ಕಂಪ್ಯೂಟರ್ಗಳು ಬಯೋಮ್ಯಾಟ್ರಿಕ್ ಮಾತ್ರ ಬಳಸುತ್ತಿದ್ದು ವಿದ್ಯಾರ್ಥಿಗಳ ಬಳಕೆಗೆ ಅನುಕೂಲವಾಗುವಂತಹ ಶಿಕ್ಷಣದ ಸಾಫ್ಟ್ವೇರ್ ಅಳವಡಿಸಿ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನ ನೀಡಬೇಕಂತ ಈ ಸಮಯದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡತ್, ಉಪವಿಭಾಗಾಧಿಕಾರಿ ಮಹೇಶ್, ತಹಶೀಲ್ದಾರ್ ಜಯಪ್ರಕಾಶ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೇಶವಮೂರ್ತಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂ ನಿರಂಜನ್, ತಾಲೂಕು ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಡಿ ರೇವಣ್ಣ, ಸಿ ಸೋಮಣ್ಣ, ರಾಜಶೇಖರ್ ಹಾಗೂ ಗ್ರಾಮದ ಮುಖಂಡರು, ಕಂದಾಯ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಎಲ್ಲ ಕಡೆನೂ ರಿಜಿಸ್ಟರ್ಸ್ ಮೇಂಟೈನ್ ಮಾಡ್ಬೇಕು, ಕರೆಕ್ಟ್ ಆಗಿ ಟ್ರಾನ್ಸ್ಪರೆನ್ಸಿ ಇರಬೇಕು. ಈ ನೆಕ್ಸ್ಟ್ ಒಂದ್ ವಾರ ಟೈಮ್ ಕೊಡ್ತೀನಿ, ಎಲ್ಲ ಕಡೆ ಅಪ್ಡೇಟ್ ಮಾಡಿಸಿ. ಆಮೇಲೆ ವಾರ್ಡನ್ಸ್ ಮೇಲೆ ನಾನು ಆಕ್ಷನ್ ಮಾಡ್ತೀನಿ, ನಿಮ್ಮ ಮೇಲೂ ಆಕ್ಷನ್ ಮಾಡ್ತೀನಿ. ನೀನ್ ಬರ್ದಿರೋದ ಇದು? ಹ್ಮ್ ಚೆನ್ನಾಗಿ ಬರ್ದಿದ್ಯಾ ಅಕ್ಷರ?
ಅಲ್ಲಿ ನೋಡಿ ಮೇಡಮ್ ಕೊಡಿ.
ನನಗೂ ಇಷ್ಟು ನೀಟಾಗಿ ಬರೆಯಕ್ ಬರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ದಿದೆ.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ ಏನಿಲ್ಲ. ಹಾಂ, ನೋಡೋದು.
ಕ್ಲೀನ್ಲಿನೆಸ್ ಎಲ್ಲ ಪರವಾಗಿಲ್ಲ, ಇದಾದ್ರೂ ಕ್ಲೀನ್ ಆಗಿ ಇಟ್ಟಿದ್ದಾರೆ. ಎಲ್ಲಿ ಕೆಳಗಡೆ ಇದಾರೆ ವಾರ್ಡನ್ನು?
ಇಲ್ಲಿ ಬಂದು
ಕ್ಲೀನ್ ಕ್ಲೀನ್ಲಿನೆಸ್ ಪರವಾಗಿಲ್ಲಪ್ಪ. ಹಾ ನೋಡಿ, ನಿಮ್ಮ ಮಕ್ಳ ತರ ನೋಡ್ಕೋಬೇಕು ಅಲ್ವಾ? ಪೇರೆಂಟ್ಸ್ ಇದಾರೆ ಇವ್ರಿಗೆ. ಆ ಪಾಪ ಎಲ್ಲೋ ದೂರದಲ್ಲಿದ್ದಾರೆ.
ನೀನೇ ಬಂದಿದ್ದೀಯಾ?
ಮೊಟ್ಟೆ ತಿಂತೀಯ ನೀನು? ವಾರಕ್ಕೆ ಎಷ್ಟು ಸತಿ ತಿಂತೀಯ? ಒಂದೇ ಸತಿ? ಆಮ್ಲೆಟ್ ಒಂದೇ ಸತಿನಾ? ಮಕ್ಳಿಗೆ ಆನ್ ಮಾಡ್ಕೊಟ್ರೆ ಅವರೇ ಯೂಸ್ ಮಾಡ್ಕೊಳ್ತಾರೆ, ಕಲ್ತ್ಕೋತಾರೆ, ಸೆಲ್ಫ್ ಲರ್ನಿಂಗ್ ಇದೆ. ಮತ್ತೆ ಇವ್ರದ್ದು ಸ್ಪ್ರಿಂಗ್ ಬೋರ್ಡ್ ಹಾಕ್ಸ್ಕೊಡಿ ಇಲ್ಲಿ, ಇನ್ಫೋಸಿಸ್ spring board platform
ಹಾಂ, okay, ನಾವು ಸಪ್ಲೈ ಮಾಡಿದ್ದಾರೆ ನಮಗೆ. ಹಾಂ, okay okay
supply ಮಾಡಿದ್ದಾರೆ. ಮತ್ತೆ ಇದ್ರಲ್ಲಿ ಕೂಡ ಸಿಸ್ಟಮ್ ನಲ್ಲಿ ಬರುತ್ತೆ, self learning modules ಇದೆ.
okay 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 sir okay okay
ಮಕ್ಕಳು ಪಬ್ಲಿಕ್ ಸ್ಪೀಕಿಂಗ್ ಇರ್ಬೋದು, ಅಥವಾ ಅವ್ರ age appropriate, class appropriate learning materials ಇದೆ, ವಿಡಿಯೋಸ್ ಇದೆ.
for self learning
ಸಂಜೆ ಎರಡು one and half two hours they can come and sit and see.
they should be okay. Self self learning
Biligiri ಅಂತ ಅವ್ರದ್ದು Infosys head, C S R head, ಅವ್ರ ಫೋನ್ ನಂಬರ್ ನಾನು ಕಳ್ಸ್ಕೊಡ್ತೀನಿ ಮಹೇಶ್ಗೆ, ನೀವು ತಗೊಳ್ಳಿ.
ಕಳ್ಸ್ಕೊಡ್ತಾರೆ, ನಮಗೆ ಕಾಂಟ್ಯಾಕ್ಟ್ ಮಾಡಿ.
ಟ್ಯಾಬ್ಸ್ ಕೂಡ ಎಲ್ಲ ಗೌರ್ಮೆಂಟ್ ಶಾಲೆ ಕೊಟ್ಟಿದ್ದಾರೆ, ಬೇಕಾದ್ರೆ ಇಲ್ಲ ಕೊಡ್ಸೋಣ.
ದುಡ್ಡು ಒಂಚೂರು ಜಾಬಿಡಮ್ಮ. ಮತ್ತೆ ಸ್ಪ್ರಿಂಗ್ ಬೋರ್ಡ್
ನೋಡಿ, ಇದು ಸುಮ್ಮನೆ ಇದಕ್ಕೋಸ್ಕರ ಸಿಸ್ಟಮ್ ಇಡಬೇಡಿಪ್ಪ. ನಿಮ್ಗೆ ಆಪರೇಟಿಂಗ್ ಸಿಸ್ಟಮ್ ಬೇಕು ಅಂದ್ರೆ ಕೇಳಿ ಅಪ್ಡೇಟ್ ಮಾಡಿಸ್ಕೊಡ್ತೀನಿ.
ಜಾಬಿಡಿ ಮೇಡಮ್ ಅವರು.
ಚೆನ್ನಾಗಿ ಹೇರ್ ಕಟ್ ಮಾಡಿಸ್ಕೊಂಡು ನೋಡಿ, ಎಷ್ಟು ಸ್ಟೈಲಿಶ್ ಹೇರ್ ಕಟ್, ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಮಕ್ಕಳು. ಸರಿ, ತೋರಿಸಿ, ನಿಮ್ ರೂಮ್ ತೋರಿಸಿ. ಇದು ನಡೀರಿ, ಬರ್ತೀನಿ.
ಕಿಚನ್ ಅಡಿಗೆ. ಫೋನ್ ಮಾಡೋದು.
ಅವರೆಕಾಳು.
ನಾನ್ ವೆಜ್ ಇರತ್ತಲ್ವಾ ಸಂಡೇ?
ಎಷ್ಟು ಇದು ಇಲ್ಲಿರುವಂಥ ಹೊನ್ನೂರಲ್ಲಿ ಒಂದು ಪ್ಲೇಸಸ್
ನಮ್ಗೆ
ಮೆನು ಎಲ್ಲಿ?
ಇದೆ ಅಂತ ಹೇಳಿ ಗೊತ್ತಾಗಿ ಇದು ಬಂದಿದೆ.
ಅದ್ರಲ್ಲಿ ಹಾಕಿ ಫೋಟೋಸ್ ವಿಸಿಟ್ ಮಾಡಿರೋದು ಹಾಕಿ, ಗೊತ್ತು ನೋಡಿ.
ನೀ ಹಾಕಪ್ಪ, ನಿನ್
ನನ್ನ ವರ್ಕ್ ನಂಬರ್ ಸೇರಿಸಿ, ಆಫೀಸ್ ನಂಬರ್ ಸೇರಿಸಿ, ಪರ್ಸನಲ್ ಬೇಡ. ಯಾವ ವಾರಮ್ಮ ಇವತ್ತು? ಬುಧ, ಭಾನುವಾರ, ಸಂಡೇ
ಅವರೆಕಾಳು ತರಕಾರಿ ಸಾಂಬಾರು, ಮುದ್ದೆ, ಅನ್ನ.
ಅಲ್ಲಿ ಅಡಿಗೆ ಅವ್ರನ್ನ ಕರೀರಿ.
ಹೊಟ್ಟೆ ತುಂಬ ಕೊಡ್ತೀವಿ ಮೇಡಮ್.
ಹೊಟ್ಟೆ ತುಂಬ ಕೊಡ್ತೀರಾ?
ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ತೀವಿ ಮೇಡಮ್. ಅವ್ರು ರೋಸ್ಟ್ ಮಾಡ್ಕೊಡಿ ಅಂತ ಕೇಳ್ತಾರೆ
ಏನ್ ಚಟ್ನಿ ಏನ್ ಮಾಡಿದ್ರಿ?
ಕಾಯಿ ಮತ್ತು ಕಡಲೆ, ಕೊತ್ತಂಬರಿ ಸೊಪ್ಪೆಲ್ಲ.
ಕರಿಬೇವು.
ಗ್ರೀನ್ ಚಟ್ನಿ ಮಾಡಿದ್ರಾ? ಅವರೆಕಾಳು ತರಕಾರಿ ಸಾಂಬಾರ?
ಹೌದು.
ಅವರೆಕಾಳು ಸಿಗ್ತಾ ಇದೆಯಾ ಈಗ?
ಹಾಂ, ಸಿಗುತ್ತೆ.
ಸಂಜೆ ಆಮ್ಲೆಟ್ ಎಲ್ಲ ಮಕ್ಳು ತಿಂತಾರ?
ಹೌದು ಮೇಡಮ್.
ಆಮ್ಲೆಟ್ ಎಲ್ಲ ಮೊಟ್ಟೆ ತಿಂತಾರೆ.
ಎಲ್ಲ ಎಲ್ಲ ಮಕ್ಕಳು ತಿಂತಾರೆ ಮೇಡಮ್, ಎಲ್ಲ ಮೊಟ್ಟೆ ತಿಂತಾರೆ.
ಬಾದಾಮಿ ಹಾಲು ಥೋಡಿ, ಬಾದಾಮಿ ಪೌಡರ್ ತೋರಿಸಿ. ಬಸ್ಸಾರು, ಹುರುಳಿಕಾಳು ಪಲ್ಯ, ಮುದ್ದೆ, ಅನ್ನ, ಮಜ್ಜಿಗೆ, ಕೋಳಿ ಮುದ್ದೆ.
ಅಲ್ಲ, ಕವರ್ ಬ್ಯಾಗ್ ತಗೊಂಬ.
ಹೊಸದು.
ಎಲ್ಲಿಂದ ಬಂದಿರೋದು?
ಎಲ್ಲಿಂದ?
ಯಾಕೆ ಇದೆಲ್ಲ ಡಬ್ಬಕ್ಕೆ ಹಾಕಿ ಇಡಕ್ಕಾಗಲ್ವಾ? ಯಾಕೆ ಗಾಳಿ ಆಡಿ ಆಡಿ ಎಲ್ಲ ಇದಾಗತ್ತೆ, ಗಟ್ಟಿ ಆಗತ್ತೆ, ಹುಳ ಹೋಗುತ್ತೆ. ಇಲ್ಲ, ರೋಲ್ ಮಾಡಿ ನೀಟಾಗಿ ಇಡ್ಬೇಕು.
ಇದ್ರೊಳಗಡೆ ಇಟ್ಟಿದ್ದೀವಿ.
ಮೊಟ್ಟೆ ತೋರಿಸಿ, ಮೊಟ್ಟೆ ಎಲ್ಲಿ ಇಡ್ತೀರಿ?
ಮೊಟ್ಟೆ ಬಂದಿಲ್ಲ ಮೇಡಮ್.
ಮತ್ತೆ ರಾತ್ರಿ ಮೊದಲ
ಸಾಯಂಕಾಲ ಇದೆ ಮೇಡಮ್, ಸಾಯಂಕಾಲ ತರ್ತೀವಿ.
ಸಂಜೆ ತರಿಸ್ತೀರಾ?
ಸಂಜೆ ತರಿಸ್ಕೊತೀವಿ.
ಏನ್ ಮಾಡೋದು? ಶಾಪ್ ಬುಕ್ ಕೊಡಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.